ನನ್ನ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಉಪ್ಪಿನ ದೀಪದ ಬಗ್ಗೆ ಒಂದು ಚಿಕ್ಕ ವಿಡಿಯೋ. ಆ ಉಪ್ಪಿನ ದೀಪದಿಂದ ಆಗುವಂತಹ ಅನುಕೂಲಗಳು, ನಂತರ ಮನೆಯಲ್ಲಿ ಯಾವ ರೀತಿ ನೆಮ್ಮದಿ ಶಾಂತಿ ಸಿಗುತ್ತೆ ಅನ್ನೋದ್ರ ಬಗ್ಗೆ ನಾನು ಇವಾಗ ನಿಮ್ಗೆ ಆ ಗೊತ್ತಿರೋಷ್ಟು ಹೇಳ್ತೀನಿ ಫ್ರೆಂಡ್ಸ್. ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋನ ಕೊನೆಯವರೆಗೂ ನೋಡಿ, ನಿಮ್ಗೆ ಒಂದು ಯೂಸ್ಫುಲ್ ವಿಡಿಯೋ ಅಂತಾನೆ ಹೇಳ್ತೀನಿ. ಫಸ್ಟ್ ನೋಡಿ, ಉಪ್ಪಿನ ದೀಪ ತಯಾರಿ ಮಾಡ್ಕೊಳ್ಳೋಕೆ ಒಂದು ಉಪ್ಪು ತಗೊಂಡ್ಬರ್ಬೇಕಾಗತ್ತೆ ಫಸ್ಟ್ ಫ್ರೆಶ್ ಆಗಿ ಅಂಗಡಿಯಿಂದ. ನಂತರ ನೋಡಿ, ಕುಬೇರ ದೀಪ ಒಂದು, ಮಣ್ಣಿನ ದೀಪ ಒಂದು, ನಂತರ ಒಂದು ತಾಮ್ ತಾಮ್ರದ್ದು ಅಥವಾ ಕಂಚಿಂದು ಒಂದು ಪ್ಲೇಟು. ಈ ತರ ನಾವು ಮಣ್ಣಿನ ದೀಪಕ್ಕೆ ಅರ್ಶಿನ ಚೆನ್ನಾಗಿ ಈ ತರ ಅಪ್ಲೈ ಮಾಡ್ಬಿಡಿ ನೀಟಾಗಿ. ನಂತರ ಕುಂಕುಮ, ಅರ್ಶಿನ ಕುಂಕುಮ ಇದೇ ರೀತಿ ಚೆನ್ನಾಗಿ ಇಟ್ಬಿಟ್ಟು ಇದ್ರಲ್ಲಿ ಉಪ್ಪು ಹಾಕ್ತೀವಿ ನಾವು ನೆಕ್ಸ್ಟು. ನೋಡಿ, ಈ ತರ ನಿಧಾನವಾಗಿ ಮಾಡ್ಕೊಳ್ಳಿ, ಅರ್ಜೆಂಟಾಗಿ ಮಾಡಬೇಡಿ. ಫಸ್ಟೇ ಇದನ್ನ ಮಾಡ್ಕೊಂಡು ನೀವು ಆಮೇಲೆ ದೀಪನ ಹಚ್ಬೋದು. ಕೆಳಗಡೆ ನೋಡಿ ಒಂದು ಪ್ಲೇಟ್ ಇಟ್ಟಿದ್ದೀನಿ ನಾನು, ತಾಮ್ರದ್ದು ಅಥವಾ ತಾಮ್ರದ ಇಡ್ಬೋದು ನೀವಿಲ್ಲ ಅಂದ್ರೆ ಕಂಚಿನ ಇಡ್ಬೋದಾಗುತ್ತೆ. ನೋಡಿ, ಇವಾಗ ಇದ್ರ ಉಪ್ಪು ಹಾಕಿ, ಇದು ತುಂಬಾ ಅಷ್ಟನ್ನ ಉಪ್ಪು ಹಾಕಿ, ಈ ಉಪ್ಪಿನಿಂದ ನಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ಸ್ ಎಲ್ಲ ಹೋಗುತ್ತೆ ಫ್ರೆಂಡ್. ನಮ್ಮ ಮನೆಯಲ್ಲಿ ಶಾಂತಿ, ನೆಮ್ಮದಿ, ಆರೋಗ್ಯ ಸಮೃದ್ಧಿ ಆಗುತ್ತೆ. ನೋಡಿ, ಇದ್ರ ಮೇಲೆ ನಾನು ಕುಬೇರ ದೀಪನ ಇಟ್ಟಿದ್ದೀನಿ. ಈ ದೀಪಕ್ಕೂ ಕೂಡ ನಾವು ಅರಿಶಿನ ಕುಂಕುಮನ ಇಟ್ಕೊಂಡು ಇದು ಕೆಳಗಡೆ ಒಂದು ಚಿಕ್ಕ ಪ್ಲೇಟ್ನ ಇಟ್ಕೊಂತೀವಿ. ನಾನು ಆಮೇಲೆ ದೀಪ ಹಚ್ಬೇಕಾದ್ರೆ ತೋರಿಸ್ತೀನಿ. ನೋಡಿ, ಈ ರೀತಿ ಆ ಕುಬೇರ ದೀಪ ಕೂಡ ಹಚ್ಕೊಳ್ಳಿ. ನಿಮ್ಮ ಮನೆ ಕುಬೇರ ದೀಪ ಇಲ್ಲ ಅಂದ್ರೆ ಮಣ್ಣಿನ ದೀಪ ಇಟ್ಕೊಬೋದು, ಪರವಾಗಿಲ್ಲ. ಇವಾಗ ನೋಡಿ, ಎರಡು ಬತ್ತಿನ ಸೇರಿಸಿ ನಾನು ಒಂದು ಬತ್ತಿಯಾಗಿ ಮಾಡ್ಕೊಂಡು ಆ ದೀಪಕ್ಕೆ ಬೆಳಗೋಕೆ ಇಡ್ತೀನಿ. ಇವಾಗ ಒಂದು ಒಂದು ಬತ್ತಿನ ಹಾಕ್ಬಾರ್ದು ಫ್ರೆಂಡ್ಸ್, ನಿಮ್ಗೆ ಗೊತ್ತಿದೆ ಅಲ್ವಾ. ಯಾವುದೇ ಕಾರಣಕ್ಕೂ ಎರಡು ದೀಪ ಇದೆ ನಾಲ್ಕು ಬತ್ತಿ ಹಾಕ್ಬೇಕಾಗತ್ತೆ. ಒಂದ್ ದೀಪಕ್ಕೆ ಎರಡು ಬತ್ತಿ. ನೀವು ತುಪ್ಪ ಆದ್ರೂ ಹಾಕೊಳ್ಳಿ ಅಥವಾ ಎಣ್ಣೆ, ದೀಪ ಮೈಲ್ ಅಂತ ಸಿಗುತ್ತೆ ಈ ದೀಪ ಬೆಳಗ್ಸಕ್ಕೆ. ನಾವ್ ಈ ಪ್ಲೇಟಲ್ಲಿ ನೋಡಿ ಅಕ್ಷತೆ ಹಾಕ್ತಾ ಇದೀನಿ. ಅಕ್ಷತೆಗೆ ಅಕ್ಕಿ, ಉಪ್ಪು, ಸಾರಿ ಅಕ್ಕಿ, ನಂತರ ತುಪ್ಪ, ನಂತರ ಕುಂಕುಮ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಪ್ಲೇಟ್ಗೆ ಅಕ್ಷತೆ ಹಾಕಿ ಅದ್ರ ಮೇಲೆ ತಾಂಬೂಲನ ಇಟ್ಟು, ದೇವರಿಗೆ ತಾಂಬೂಲ ಅಂದ್ರೆ ಎಲೆ ವಿಳೆದೆಲೆ ಅಡಿಕೆ ಇಟ್ಟು ಅದ್ರ ಮೇಲೆ ನಾವು ಉಪ್ಪಿನ ದೀಪನ ಇಟ್ಟು, ಆ ನಂತರ ನಾವು ಆ ಏನು ಆಯಿಲ್ ಹಾಕ್ತಿವಿ. ಆಯಿಲ್ ಹಾಕಿ ಬತ್ತಿ ಎಲ್ಲ ಹಾಕ್ಬಿಟ್ಟು ಹೂವನ್ನ ನಾವು ಅಲಂಕಾರ ಮಾಡ್ಬಿಟ್ಟು ಆಮೇಲೆ ದೇವ್ರ ದೀಪ ಹಚ್ಚೋಣ. ನೋಡಿ, ಇದಕ್ಕೂ ಕೂಡ ನಾವು ಅರಿಶಿನ ಕುಂಕುಮನ ಹಚ್ಕೊಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಈ ತರ ಹಚ್ಚೋದ್ರಿಂದ ನಮ್ಗೆ ನೋಡೋಕ್ಕೂ ಲಕ್ಷಣವಾಗಿ ಕಾಣುತ್ತೆ, ದೇವರಿಗೆ ತುಂಬಾನೇ ಚೆನ್ನಾಗ್ ಕೂಡ ಕಾಣುತ್ತೆ. ನೋಡಿ, ಇವಾಗ ನಾನು ದೀಪಮ್ಮ ಆಯಿಲ್ ಹಾಕಿದ್ದೀನಿ. ನೀವು ತುಪ್ಪ ಬೇಕಾದ್ರೆ ಮನೆಯಲ್ಲಿ ಮಾಡಿರೋ ತುಪ್ಪ ಹಾಕೊಳ್ಳಿ, ತುಂಬಾ ಇನ್ನೂ ಒಳ್ಳೆ ತುಪ್ಪ ಹಾಕಿದ್ರೆ. ನಾನು ಹೋದ ವರ್ಷ ಮೂರು ವಾರ ತುಪ್ಪ ಹಾಕಿದ್ದೆ, ಈ ವರ್ಷ ಬರೀ ದೀಪಂ ಆಯಿಲ್ ಹಾಕಿದ್ದೀನಿ.
ನೋಡಿ, ಇವಾಗ ಬತ್ತಿನ ಹಾಕಿ ನಾನು ಸ್ವಲ್ಪ ಹಿಂಡ್ಬಿಟ್ಟು ಇವಾಗ ಹೂವು ಇಟ್ಕೊಳ್ಳೋಣ. ಆ ನಮ್ಮ ತಾಯಿ ಮಹಾಲಕ್ಷ್ಮಿಗೆ ಹೂವು ಅಂದ್ರೆ ಇಷ್ಟ ಅಲ್ವಾ, ಕೆಂಪು ಹೂವು, ಚಾಮಂತಿ ಹೂವು ಅಂದ್ರೆ. ನಾನು ಇಲ್ಲಿ ಕೆಂಪು ಹೂವ ನಂತರ ಚಾಮಂತಿ ಹೂವಿನಿಂದ ಅಲಂಕಾರ ಮಾಡಿ ನನ್ನ ದೇವ್ರಿಗೆ. ನಂತರ ನಾನು ಸಂಜೆ ಐದೂವರೆ ಟೈಮಲ್ಲಿ ಗೋಧೂಳಿ ಲಗ್ನ ಅಂತಾರಲ್ವಾ, ಆ ಟೈಮಲ್ಲಿ ನಾನು ದೀಪ ಬೆಳಗ್ತೀನಿ ಫ್ರೆಂಡ್ಸ್. ಬೆಳಗ್ಗೆ ಮಾಡೋಣ ಅಂದ್ಕೊಂಡೆ ಫ್ರೆಂಡ್ಸ್, ಆಗಿಲ್ಲ. ನಾನು ಸಂಜೆ ಮಾಡಿರೋ ಪೂಜೆ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಬೆಳಗ್ಗೆ ಆದವರು ನಾಲ್ಕೂವರೆಯಿಂದ ಆರು ಗಂಟೆ ಒಳಗಡೆ ಮಾಡಿದ್ರೆ ಅಂತೂ ಇನ್ನೂ ತುಂಬಾ ಒಳ್ಳೆ ನಿಮ್ಗೆ ಅಂದ್ಕೊಂಡಿ ಸಂಕಲ್ಪ, ನಿಮ್ಮ ಸಂಕಲ್ಪ ಈಡೇರುತ್ತೆ ಅಂತ ಹೇಳ್ತೀನಿ ಖಂಡಿತ. ಬಟ್ ಆದವರು ಖಂಡಿತ ಬೆಳಗ್ಗೆ ಎದ್ದು ಮಾಡಿ, ನಿಮ್ಗೆ ತುಂಬಾನೇ ದೇವರ ಆಶೀರ್ವಾದ ಸಿಗುತ್ತೆ. ನೋಡಿ, ನಮ್ಮ ಉಪ್ಪಿನ ದೀಪ ರೆಡಿ ಆಯಿತು. ಇಷ್ಟೇ ಫ್ರೆಂಡ್ಸ್. ಈಗ ನಾವು ದೀಪ ಹಚ್ಕೊಳ್ಳೋದು ಯಾವ ರೀತಿ, ಯಾವ ದಿಕ್ಕಿಗೆ ಹಚ್ಚಬೇಕು, ಯಾವ ಟೈಮ್ಗೆ ಪೂಜೆ ಮಾಡಬೇಕು ಅಂತ ನಾನು ನಿಮಗೆ ಗೊತ್ತಿರೋಷ್ಟು ಹೇಳ್ತೀನಿ ಫ್ರೆಂಡ್ಸ್. ವಿಡಿಯೋನ ಕೊನೆಯವರೆಗೂ ನೋಡಿ. ಈಗ ನೋಡಿ, ತಗೊಂಡು ದೇವ್ರ ಮನೆಗಿಟ್ಟು ನಾವು ಪೂಜೆ ಮಾಡ್ಕೊಳ್ಳೋಣ. ಟೈಮ್ ಇವಾಗ ಸಂಜೆ ಐದೂವರೆ ಆಗಿದೆ, ಅಂದ್ರೆ ಗೋಧೂಳಿ ಲಗ್ನ. ಆ ಟೈಮ್ ಗೋವುಗಳು ಮನೆಗೆ ಬರೋ ಟೈಮಲ್ಲಿ ನೋಡಿ, ಇವಾಗ ಫಸ್ಟ್ ನಮ್ಮ ಮನೆ ದೇವರಿಗೆ ಆ ನೆನೆಸ್ಕೊಂಡು ಪೂಜೆ ಮಾಡ್ಬೇಕಾಗತ್ತೆ, ದೀಪ ಹಚ್ಬೇಕು. ಆಮೇಲೆ ದೀಪ ಹಚ್ಚೋದು ಕೂಡ ಕಡ್ಡಿ ಹಚ್ಚಬಾರ್ದು ಫ್ರೆಂಡ್ಸ್, ಬೂದ್ ಕಡ್ಡಿ ಹಚ್ಬೇಕಾಗತ್ತೆ, ಬೆಂಕಿ ಕಡ್ಡಿ ಹಚ್ಚಬಾರ್ದು. ನೋಡಿ, ಇವಾಗ ನಮ್ಮ ಮನೆ ದೇವ್ರು ನೆನ್ಸ್ಕೊಂಡು ಮಾಮೂಲಿ ದೀಪ ಹಚ್ತೀವಲ್ವಾ, ಇದು ನಾರ್ತಿಗೆ ಹಚ್ಚಿದ್ದೀನಿ ಉತ್ತರಕ್ಕೆ. ಈ ಉಪ್ಪಿನ ದೀಪ ನೋಡಿ ನಂಗೆ ಪೂರ್ವಕ್ಕೆ ಹಚ್ಚಿದ್ದೀನಿ ಫ್ರೆಂಡ್ಸ್. ನಿಮ್ಗೆ ಗೊತ್ತಾಗ್ತಿದೆಯಾ ಡಿಫ್ರೆನ್ಸು? ಉಪ್ಪಿನ ದೀಪ ಪೂರ್ವಕ್ಕೆ ನಾನು ಹಚ್ಚಿದ್ದೀನಿ. ಆ ನಂತರ ನಮ್ಮ ದಿನ ಮಾಡುವಂತಹ ಪೂಜೆ ಇದೆಯಲ್ವಾ, ಆ ದೀಪನ ಉತ್ತರಕ್ಕೆ ಹಚ್ಚಿದ್ದೀನಿ. ನೋಡಿ, ಇವಾಗ ನಿಮ್ಗೆ ಗೊತ್ತಾಗ್ತಿದೆ ಅನ್ಸುತ್ತೆ. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ದಿನ ಮಾಡೋ ಪೂಜೆ ಪೂರ್ವಕ್ಕಿದೆ ಅಂದ್ರೆ ನೀವು ಉಪ್ಪಿನ ದೀಪನ ಉತ್ತರಕ್ಕೆ ಇಟ್ಕೊಳ್ಳಿ, ಸೊ ಒಳ್ಳೇದಾಗತ್ತೆ. ನೋಡಿ, ಇವಾಗ ನಾವು ಆ ಊದ್ ಕಡ್ಡಿಯಿಂದ ಮೀನು ಅಗರಬತ್ತಿಯಿಂದ ದೇವರಿಗೆ ಪೂಜೆ ಮಾಡ್ತಿದೀವಿ. ನಿಮ್ಮ ಸಂಕಲ್ಪ ಏನೇ ಇಲ್ಲಿ ದೇವರ ಹತ್ರ ಬೇಡ್ಕೊಳ್ಳಿ ಫ್ರೆಂಡ್ಸ್, ಖಂಡಿತ ಈಡೇರುತ್ತೆ. ಬೆಳಗ್ಗೆ ಮಾಡಿ ನೋಡಿ, ನಿಮ್ಗೆ ಫಲ ಸಿಗುತ್ತೆ ಅಂತಾನೆ ಖಂಡಿತ ಹೇಳ್ತೀನಿ. ನಾನಂತೂ ಬೆಳಗ್ಗೆ ಮಾಡಿಲ್ಲ, ಬಟ್ ಬರೋ ನೋಡೋಣ, ಬರೋ ವಾರ ಬೆಳಗ್ಗೆ ಮಾಡ್ ಮಾಡೋಣ ಅನ್ಕೊಂಡಿದ್ದೀನಿ, ನೋಡ್ಬೇಕು. ಸೊ ನಿಮ್ಗಂತೂ ಖಂಡಿತ ಫಲ ಸಿಗುತ್ತೆ. ನಿಮ್ಮ ಸಂಕಲ್ಪನ ದೇವ್ರ ಹತ್ರ ಬೇಡ್ಕೊಳ್ಳಿ, ಒಳ್ಳೇದಾಗುತ್ತೆ. ಎಲ್ರಿಗೂ ಒಳ್ಳೇದಾಗ್ಲಿ, ದೇವ್ರಿಗೆ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ, ಸೊ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಅಂತ ಹೇಳ್ತಾ ಮತ್ತೆ ಸಿಗೋಣ. Thank you, thank you for watching.